ಸ್ನೇಹಿತರೆ ನಮಸ್ಕಾರ. ನಗರಗಳಲ್ಲಿ ಸಣ್ಣ ಸೈಟಿನಲ್ಲಿ ಕಾರ್ ಪಾರ್ಕಿಂಗ್ ಅನ್ನು ಒಳಗೊಂಡಂತೆ ಕುಟುಂಬ ಬಯಸುವ ಸಕಲ ಸೌಕರ್ಯಗಳ ಮನೆಯನ್ನು ನಿರ್ಮಿಸುವುದು ಒಂದು ಸವಾಲಿನ ಕೆಲಸವೇ ಸರಿ. ಇಂತಹ ಸವಾಲಿನ ನಿರ್ಮಾಣವನ್ನು ಕೈಗೆಟುಕುವ ವೆಚ್ಚದಲ್ಲಿ ನಿರ್ಮಿಸುವುದು ಸಾಧ್ಯವೆಂದು ತೋರಿಸಿಕೊಟ್ಟಿದ್ದು architect ashish ಭುವನ್ ಮತ್ತು architect charanya ದಂಪತಿಯ ಈ ಪರಿಸರ ಪ್ರಜ್ಞೆಯ ಮನೆ. ಬೆಂಗಳೂರಿನ ಅಂಜನಾಪುರದಲ್ಲಿ ಇಪ್ಪತ್ತು ಮೂವತ್ತೇಳು ಸೈಟಿನಲ್ಲಿ ತಮ್ಮ ಸ್ವಂತಕ್ಕೆಂದು ನಿರ್ಮಿಸಿದ ಈ ಈಕೋ ಸೆನ್ಸಿಟಿವ್ ಮನೆ ಮಧ್ಯಮ ವರ್ಗದ ಮನೆ ನಿರ್ಮಾಣದ ಆಕಾಂಕ್ಷೆಗಳೆಲ್ಲವನ್ನೂ ಈಡೇರಿಸುವಂತಿದೆ. wide angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಅಂದ ಹಾಗೆ ನೀವಿನ್ನೂ wide angle ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದಲ್ಲಿ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ. ನನ್ನ ಜೊತೆ ashish ಅವರಿದ್ದಾರೆ. wide angle ವೀಕ್ಷಕರ ಪರವಾಗಿ ashish ಅವರಿಗೆ ಸ್ವಾಗತ.
Thank you.
ವೀಕ್ಷಕರೇ, ನಿಮಗೂ ಕೂಡ ಈ ಒಂದು ವಿಡಿಯೋಗೆ ಸ್ವಾಗತ. ಸುಂದರವಾದ ಮನೆಯನ್ನ ನೀವು ಚಿಕ್ಕ ಸೈಟ್ನಲ್ಲಿ ಬಹಳ ಚೊಕ್ಕವಾಗಿ ಕಟ್ಟಿದ್ದೀರಿ.
ಹ್ಮ್ ಹ್ಮ್
ಸ್ವಲ್ಪ ಈ ಬಗ್ಗೆ ಮಾಹಿತಿ ಕೊಡಿ ನಮಗೆ.
ಸೊ ಇದು ನಮ್ಮ site is about twenty feet by thirty seven feet ಬರುತ್ತೆ.
hmm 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 ಹ್ಮ್
ಸೊ ಒಂದು twenty thirty site twenty forty site ಥರ ಹೇಳ್ಬೋದು. ಸೊ ಒಂದು ಕಾಂಪ್ಯಾಕ್ಟ್ ಸೈಟ್ನಲ್ಲಿ.
ಅದಕ್ಕೊಂದು ಕಾಂಪ್ಯಾಕ್ಟ್. ಹಾ
ಸೊ ನಾವು ಇರೋದೇ ಮೂರು ಜನನೇ ಫ್ಯಾಮ್ಲಿನಲ್ಲಿ.
ಹ್ಮ್ ಹ್ಮ್
ಸೊ ನಮಗೆ ಆ್ಯಂಡ್ ನಮ್ಮ ಸಸ್ಟೈನಬಲ್ ವ್ಯೂ ಪಾಯಿಂಟ್ನಿಂದ having a small foot print ಅಂತ ಹೇಳ್ತಾರೆ.
ಹ್ಮ್ ಹ್ಮ್
that is ಎಷ್ಟು ಕಡಿಮೆ ನಾವು ಇಂಪ್ಯಾಕ್ಟ್ ಮಾಡ್ತೀವಿ ಮದರ್ ಅರ್ಥನ.
ಹ್ಮ್
ಸೊ ಆ ಮೈಂಡ್ ಪ್ರಾಸೆಸ್, ಥಾಟ್ ಪ್ರಾಸೆಸ್ನಿಂದ we wanted a smaller home, always compact home ಮಾಡಬೇಕಂತಾನೆ ಇತ್ತು.
hmm oh oh ರೈಟ್.
ಆ್ಯಂಡ್ ಈ ಲೇಔಟ್ನಲ್ಲಿ it was a good place, ಯಾಕಂದರೆ it is very calm and quiet, pollution ಇಲ್ಲ, ಅಷ್ಟು ನಾಯ್ಸು ಇಲ್ಲ.
ಹ್ಮ್ ಹ್ಮ್ hmm ಹ್ಮ್
ಸೊ ಇಲ್ಲಿ ಒಂದು ಮನೆ ಕಟ್ಟೋಣ ಅಂತ ವಿ ಈ ಸೈಟ್ ಬಂದು ನೋಡಿದ್ವಿ.
ಓಕೆ.
ಹಿಂದ್ಗಡೆ ನೋಡಿದರೆ there is a very good hillock, ಒಂದು ಚಿಕ್ಕ ಮಲೆ ಥರ ಇದೆ, and it is like a forest, mini forest ಥರ.
hmm ಹ್ಮ್ hmm hmm ಹ್ಮ್
ಸೊ ಇದು ಭಾರಿ ಇಷ್ಟ ಆಯಿತು ನಮಗೆ.
ಓಕೆ.
ಆ್ಯಂಡ್ ಈ ಜಾಗದಲ್ಲಿ ಏನು ಮಾಡೋಣ ಅಂತ we started mind you know having ideas.
Hmm
So ನಾನು, ನಮ್ಮ wife Charanya, so both of us are architects.
hmm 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 Okay.
So we came up with this idea.
ಆಮೇಲೆ ಇದು ಏನು ದಿಕ್ಕು ಫೇಸಿಂಗ್ ಇದೆ sir ಇದು?
It is west facing ಇವಾಗ.
ಹಾ ಹಾ
ಸೊ ವೆಸ್ಟ್ ಸೈಡ್ಗೆ ನಿಮಗೆ ಬಿಸಿಲು ಬರುತ್ತೆ, ಭಾರಿ ಬಿಸ್ ಬಿಸ್ ಬಿಸಿಲು ಬರುತ್ತೆ.
ಹ್ಮ್ hmm
So we have these overhangs ಇದೆಲ್ಲ, ಬಾಲ್ಕನೀಸ್ ಎಲ್ಲ ಇದೆ.
ಸರಿ.
ಸೊ ಅದನ್ನ ಶೇಡ್ ಕೊಡುತ್ತೆ ನಮ್ಮ ಬಿಲ್ಡಿಂಗ್ಗೆ.
ಹ್ಮ್ ಹ್ಮ್ ಹ್ಮ್
So even though it is west facing, ಒಳಗಡೆ ನಿಮಗೆ ತಣ್ಣಗಾಗಿರುತ್ತೆ. And if you notice the building material, ಇಲ್ಲಿ ಏನು ಯೂಸ್ ಮಾಡಿದ್ವಿ ಅಂದರೆ, we have used mud blocks, compressed stabilised mud blocks ಅಂತ ಹೇಳ್ತಾರೆ.
ಹ್ಮ್ hmm ಹಾ ಹಾ
ಸೊ ಆ ಟೆಕ್ನಿಕ್ನ ಯೂಸ್ ಮಾಡಿ ಲೋಡ್ ಬೇರಿಂಗ್ ಬಿಲ್ಡಿಂಗ್ ಒಂದು ಮಾಡಿದ್ವಿ.
ಹಾ ಓಕೆ, ಸೊ ಇದು ಸನ್ ಡ್ರೈಡ್ ಬ್ರಿಕ್ಸ್ ಅಲ್ವಾ?
So sun dried bricks, burnt bricks ಅಲ್ಲ, ಇಲ್ಲ, ಸುಟ್ಟ ಇಟ್ಟಿಗೆ ಇಲ್ಲ.
ಸುಟ್ಟ ಇಟ್ಟಿಗೆ ಅಲ್ಲ. ಓಕೆ.
ಸೊ ಇದು ಇಲ್ಲೇ ನಮ್ಮ ಸೈಟ್ನಲ್ಲೇ ರೆಡಿ ಮಾಡಿದ್ವಿ.
ಹ್ಮ್
ಸೊ ನಾನು I practice only eco friendly construction.
hmm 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 ಓ
So ಈ ಥರ ಡಿಸೈನ್ಸೇ ನಾವು ಮಾಡ್ತೀವಿ. So with mud blocks, stone, so ram rammed earth, ಈ ಥರ ಕನ್ಸ್ಟ್ರಕ್ಷನ್ ಟೆಕ್ನಿಕ್ಸೇ ಯೂಸ್ ಮಾಡ್ತೀವಿ.
ಹ್ಮ್ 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 O very ನೈಸ್.
So this is one of our products. So ಅದನ್ನು ಯೂಸ್ ಮಾಡಿಬಿಟ್ಟು ಕಾಂಪ್ಯಾಕ್ಟ್ ಆ್ಯಂಡ್ ಸ್ಮಾಲ್ ಹೋಮ್ ಯಾವ ರೀತಿ ಮಾಡ್ಬೋದಂತ ಒಂದು ಡಿಸ್ಪ್ಲೇ.
ರೈಟ್.
ಆ್ಯಂಡ್ ಈ ಬಿಲ್ಡಿಂಗ್ನಲ್ಲಿ ಯಾವುದು ಕಾಲಮ್ಸ್ ಇಲ್ಲ.
ಹ್ಮ್
So apart from what you see here, ಇಲ್ಲಿ ಕಾರ್ ಪಾರ್ಕಿಂಗಲ್ಲಿ ಮಾತ್ರ, because ಗೋಡೆ ಇಲ್ಲ.
ಓಕೆ. ಹ್ಮ್ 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 ಓ ಎಲ್ಲ ಲೋಡ್ bearing walls.
ಸೊ ಇಲ್ಲಿ ಮಾತ್ರ ಕಾಲಮ್ಸ್ ಕೊಟ್ಟಿದ್ದೀವಿ. ಬಾಕಿ ಎಲ್ಲ ನಿಮ್ಮದು ಬರೀ ಗೋಡೆ, ಲೋಡ್ Bearing ಗೋಡೆ.
ಓಕೆ, ನಾರ್ಮಲಿ ಆರ್ಕಿಟೆಕ್ಟ್ಗಳಿಗೆ ವಿಶಾಲವಾದ ಸೈಟ್ ಸಿಕ್ಕಿದ್ರೆ ಬಹಳ ಖುಷಿ ಪಡ್ತಾರೆ.
ಹ್ಞೂ ಹ್ಞೂ ಹೌದು
ನಿಮಗೆ ಇದೊಂದು ಚಾಲೆಂಜಿಂಗ್ ಅಂತ ಅನಿಸ್ತಾ?
ಹೌದು ಅಫ್ಕೋರ್ಸ್ ಚಾಲೆಂಜ್ ಇತ್ತು, ಚಾಲೆಂಜಸ್ ತುಂಬಾ ಚಾಲೆಂಜಸ್ ಇತ್ತು. But then it was also an opportunity to display.
hmm ಹ್ಮ್
ಅಂದರೆ ಇವಾಗ ಜ ಬ್ಯಾಂಗ್ಳೂರ್ನಲ್ಲಿ ಜಾಗ ಇಲ್ಲ, ಕಡಿಮೆ ಆಗ್ತಾನೆ ಇದೆ.
ನಿಜ ನಿಜ.
ಸೊ ಸೈಟ್ ಸೈಜಸ್ಸು ಕಡಿಮೆ ಆಗ್ತಾ ಇದೆ.
ಹ್ಮ್ ಅದರೊಟ್ಟಿಗೆ cost factor.
ಸೊ ಈ ಥರ ಮನೆಗಳು Cost factor of course, ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿಬಿಟ್ಟು ಏನು ಮಾಡ್ಬೋದಂತ ಒಂದು, that was the biggest challenge.
ಹ್ಮ್ Okay.
So ಈ ಥರ we can even you know promote more and more homes ಅಂತ.
ಹ್ಮ್ ಹ್ಮ್
ಸೊ ಈ ಥರ ನೋಡಿದರೆ, ಇವಾಗ ಹಿಂದ್ಗಡೆ ನೋಡಿದ್ರೇನು ಟ್ವೆಂಟಿ ತರ್ಟಿ ಪ್ಲಾಟ್ಸ್ ಲೇಔಟ್ ಇದೆ, ಕಂಪ್ಲೀಟ್ ಲೇಔಟ್.
ಹ್ಮ್ ಹ್ಮ್ ಸೊ ಅಲ್ಲಿ ಕೂಡ ಈ ತರದ ಒಂದು ಏನು ಈಕೋ ಫ್ರೆಂಡ್ಲಿ ಮನೆಗಳನ್ನು ಕಟ್ಬೋದು ಅನ್ನೋದಕ್ಕೆ ಇದೊಂದು ಮಾಡೆಲ್ ಹೌಸ್ ತರ ಇದೆ ಅಲ್ವಾ?
ಸೊ ಅಲ್ಲಿ ಈ ಥರ ಪ್ರಾಜೆಕ್ಟ್ಸು ಮಾಡ್ಬೋದು, ಎಕ್ಸಾಂಪಲ್ ತೋರಿಸ್ಬೋದು. ಹೌದು, ಕರೆಕ್ಟ್.
Very nice.
So ಇದು ಟೀಕ್ ವುಡ್ ಆ್ಯಕ್ಚುಲಿ.
ಹಾ ಹಾ
ಸೊ ಇದು recycled and reclaimed teak wood.
O
So ಇದು ಹಳೆ ಬಾಗಿಲ ಡೆಮಾಲಿಷ್ ಮಾಡಿ ಅದರಿಂದ ಎರಡು ಕಾಂಪೊನೆಂಟ್ಸ್ ತಗೊಂಡು ನಾವು ಕಂಬೈನ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
So this is from a separate door, ಇದು from a separate door.
ಹ್ಮ್ O okay
So different ಬೇರೆ ಬೇರೆ ಡಿಫ್ರೆಂಟ್ ಡಿಸೈನ್ಸ್ನ ಕಂಬೈನ್ ಮಾಡಿಬಿಟ್ಟು ಒಂದು ಕಾಂಪೋಸಿಟ್ ಮಾಡಿದ್ವಿ.
ರೈಟ್. ಆಕ್ಚುಲಿ ಈ ತರ ರೀಕ್ಲೇಮ್ಡ್ ವುಡ್ ಬಳಸಿದಾಗ ಕಾಸ್ಟ್ ಕಮ್ಮಿ ಆಗುತ್ತಾ ಅಥವಾ ಅದನ್ನು ಕ್ಲೀನ್ ಮಾಡಿ ಅದನ್ನು ಏನು ರಿಫರ್ಬಿಶ್ ಮಾಡಲಿಕ್ಕೆ ಸುಮಾರು ಅಷ್ಟೇ ಕಾಸ್ಟ್ ಆಗ್ತದ?
ಹಾಂ, ಕಾಸ್ಟ್ ಕಡಿಮೆ ಆಗುತ್ತೆ, ಅಫ್ಕೋರ್ಸ್ ಕಡಿಮೆ ಆಗುತ್ತೆ. ಇಲ್ಲ, ಸೊ ಲೇಬರ್ ಅಷ್ಟು ನಿಮಗೆ ಆಗಲ್ಲ as much as buying new wood.
ಹ್ಮ್ ಹ್ಮ್
ಇವಾಗ ಹೊಸ ಮನೆ, ಹೊಸ ಮರ ಬೇಕಂದರೆ almost twelve thousand rupees per C F T ಆಗುತ್ತೆ.
ಹ್ಮ್ ನಿಜ.
ಇದು almost one third the cost ಆಗುತ್ತೆ ನಿಮಗೆ.
ಓ ಓಕೆ,
ಸೊ ಆ್ಯಂಡ್ ಲೇಬರ್ ಸ್ವಲ್ಪ ಕೊಟ್ಟರೆ ನಿಮಗೆ ಒಳ್ಳೆ ಕಾರ್ ಕ್ರಾಫ್ಟ್ಸ್ಮನ್ಶಿಪ್ ಸಿಗುತ್ತೆ and you can have a good product.
ಒಳ್ಳೆ ಹಾ Okay. So ಹಳೆ ಮರ ಅಂದರೆ ಸೀಸನ್ಡ್ ವುಡ್ ಕೂಡ ಆಗಿರುತ್ತೆ.
Seasoned wood ಸಿಗುತ್ತೆ ನಿಮಗೆ, ಬೆಂಡಿಂಗ್ ಆಗಲ್ಲ, ಟರ್ಮೈಟ್ ಅಟ್ಯಾಕ್ಸ್ ಬರಲ್ಲ.
ಓಕೆ. ಹ್ಮ್ ಹ್ಮ್
So it has more advantages.
ನಿಜ. ಇಲ್ಲಿ ಮೇಲೆ ಏನು ಸರ್ ಇದು ಬಳಸ್ಕೊಂಡಿರೋದು?
So ಇಲ್ಲಿ ಒಂದು ಪ್ಯಾನಲ್ ಥರ ಮಾಡಿದ್ವಿ.
ಓ
So it's lotus and ಯಾಳಿ ಅಂತ ಹೇಳ್ತಾರಲ್ವ, ಸೊ ಅದರದ್ದು ಒಂದು ಡಿಸೈನ್ ಥರ ಮಾಡಿದ್ವಿ ಇಲ್ಲಿ.
right. ಹಾ ಓಕೆ.
ಸೊ For bringing in good luck.
Right.
So ಅದಕ್ಕೆ even this frame is completely upcycled, recycled ಅಂತ ಹೇಳ್ಬೋದು.
ಹಾ. okay. ಓಕೆ ಸರಿ, ಮನೆದು ಫೌಂಡೇಶನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸೊ ಇದು ನಾರ್ಮಲ್ ಕನ್ವೆನ್ಷನಲ್ ಫೌಂಡೇಶನ್ಸ್ ಅಂದರೆ ಪಿಲ್ಲರ್ ಫೌಂಡೇಶನ್ ಮಾಡಿಲ್ಲ. ಸೊ ಲೋಡ್ ಬೇರಿಂಗ್ ವಾಲ್ಸ್ ಇದೆ.
ಹ್ಮ್.
ಸೊ ಅದಕ್ಕೆ ಪಾಯ ಅಂತ ಹೇಳ್ತೀವಲ್ವ, ಸೊ ಸ್ಟೋನ್ಸ್ ಯೂಸ್ ಮಾಡಿ ಮಾಡಿದ್ವಿ.
ಹ್ಮ್. ಓಕೆ.
ಬಟ್ ಅದೇ irregular size stones, dressed stone use ಮಾಡಿಲ್ಲ.
ಹ್ಮ್. ಓಕೆ.
ಸೊ ಬೋಲ್ಡರ್ಸ್ ಅಂತ ಹೇಳ್ತಾರಲ್ವ, ಸೊ ಅದನ್ನೇ ಯೂಸ್ ಮಾಡಿ ಪಾಯ ಕಟ್ಟಿದ್ವಿ.
ಹೌದು ಹೌದು. ಓಕೆ. ಸೊ ರೆಗ್ಯುಲರ್ ಫೌಂಡೇಶನ್ ಏನು ಇದೆ ಅದನ್ನೇ ಬಳಸ್ಕೊಂಡಿದ್ದೀರಿ.
ಹೌದು ಹೌದು. ಬಟ್ ಅಗೇನ್ ಫೌಂಡೇಶನ್ಸ್ಗೇನು ಕೆಲವರು ಏನು ಮಾಡ್ತಾರೆ, ಇವಾಗ ಸಿಕ್ಸ್ಟಿ ಫಾರ್ಟಿ ಇಲ್ಲ ತರ್ಟಿ ಫಾರ್ಟಿ ಸೈಟ್ ಅಂದರೆ ಒಂದು ಇಪ್ಪತ್ತು ಕಾಲಮ್ ಹಾಕ್ಬಿಡಿ, ಒಂದು ನಲ್ವತ್ತು ಕಾಲಮ್ ಹಾಕ್ಬಿಡಿ ಅಂತ ಒಂದು cut copy paste mind set ಇದೆ.
ಓಕೆ. ಹ್ಮ್. ಹಾಂ. ರೈಟ್. ರೈಟ್.
ಸೊ ಇಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಹಾಕಿದ್ವಿ.
ಹಾಂ.
ಸೊ ಕಾರ್ ಪಾರ್ಕಿಂಗ್ನಲ್ಲಿ ನಮಗೆ ಗೋಡೆ ಇಲ್ಲ, ಸೊ ಅಲ್ಲಿ ಮಾತ್ರ ಪಿಲ್ಲರ್ ಇದೆ, ಬಾಕಿ ಎಲ್ಲ ಗೋಡೆ is load bearing.
ಹ್ಮ್. ಓಕೆ.
So ಅದಕ್ಕೆ ಪಾಯ ಹಾಕಿದ್ವಿ.
right.
ಸೊ ಇಲ್ಲಿ there is a small display area.
ಹಾಂ.
So ಇದು ಗ್ಲಾಸ್ ಬ್ಲಾಕ್ಸ್ ಹಾಕಿದ್ವಿ. So you have natural light coming in.
Okay. So ಇಲ್ಲಿ ನೀವು ಪ್ಲಾಸ್ಟ್ರಿಂಗ್ ಮಡ್ಡ ಮಡ್ ಪ್ಲಾಸ್ಟ್ರಿಂಗ್ ಇದು?
ಹೌದು, ಇದು ಮಡ್ ಪ್ಲಾಸ್ಟಿಂಗ್ ಅಂತ ಹೇಳ್ತಾರೆ.
ಹ್ಮ್.
ಸೊ ನಾರ್ಮಲ್ ಆಗಿ ಮಡ್ ಬ್ಲಾಕ್ಸ್ ಯೂಸ್ ಮಾಡುವಾಗ ಸೊ ಜಾಯಿಂಟ್ಸ್ನ ಫಿನಿಶ್ ಮಾಡಲಿಕ್ಕೆ ನಾವು ಪಾಯಿಂಟಿಂಗ್ ಅಂತ ಹೇಳ್ತೀವಿ.
ಹ್ಮ್. ಓಕೆ.
ಸೊ ಅದು ಒಂದು ರೀತಿ ಫಿನಿಶ್ ಇರುತ್ತೆ.
ಹ್ಮ್.
ಇಲ್ಲಿ ನಾವು ಪ್ಲಾಸ್ಟಿಂಗ್ ಥರ ಮಾಡಿದ್ವಿ, ಬಟ್ ಬರೀ ಮಣ್ಣಲ್ಲಿ ಮಾಡಿದ್ವಿ.
Right. ರೈಟ್.
ಮಣ್ಣು ಆ್ಯಂಡ್ ಎಮ್ ಸ್ಯಾಂಡ್ ಆ್ಯಂಡ್ ಸ್ವಲ್ಪ ಸಿಮೆಂಟ್ ಹಾಕಿದ್ವಿ ಇದರಲ್ಲಿ. So it's a hand made finish ಅಂತ ಹೇಳ್ಬೋದು.
Right right.
ಸೊ ಆ ಇಂಪರ್ಫೆಕ್ಷನ್ಸ್ನ ಎಂಬ್ರೇಸ್ ಮಾಡಬೇಕು.
Right. Right.
So that is a beauty of it.
ನಿಜ. ವೀಕ್ಷಕರೇ, ಆ, charanya ಅವರು ಕೂಡ ಇದ್ದಾರೆ. charanya ಅವರಿಗೂ ಕೂಡ ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ. ಇಲ್ಲಿ ನೀವು ಏನ್ ಸರ್, ಯೆಲ್ಲೋ ಆಕ್ಸೈಡಾ ಇದು?
ಸೊ ಇದು ನ್ಯಾಚುರಲ್ ಇದು ನ್ಯಾಚುರಲ್ ಮಾರ್ಬಲ್ ಅಂತ ಹೇಳ್ತಾರೆ, ಜೈಸಲ್ಮೇರ್ ಮಾರ್ಬಲ್.
ಓ, ಮಾರ್ಬಲ್ ಇದು.
ಹೌದು.
ಓಕೆ.
ಸೊ ಜೈಸಲ್ಮೇರ್ ಫ್ಲೋರಿಂಗ್ ಅಂತ ಹೇಳ್ತಾರೆ. ಸೊ ಆ ಫ್ಲೋರಿಂಗ್ನ ಇಲ್ಲಿ ಯೂಸ್ ಮಾಡಿದ್ದೀವಿ.
ಹ್ಮ್.
ತುಂಬಾ ವಾರ್ಮ್ ಆಗಿ ಒಂದು ವೆಲ್ಕಮಿಂಗ್ ಫೀಲ್ ಕೊಡುತ್ತೆ ನಿಮಗೆ ಮನೆ ಒಳಗಡೆ.
ರೈಟ್.
ಸೊ ಅದಕ್ಕೋಸ್ಕರ ಈ ಕಲರ್ ಇಲ್ಲಿ ಯೂಸ್ ಮಾಡಿದ್ದೀವಿ.
ರೈಟ್.
So and it's a better than granite, ಯಾಕಂದರೆ granite is takes more energy to actually quarry and process ಮಾಡಲಿಕ್ಕೆ.
ಹ್ಮ್ ಹ್ಮ್. hmm. ಹ್ಮ್.
ಬಟ್ ಇದು ಅಷ್ಟು ಎನರ್ಜಿ ಕನ್ಸ್ಯೂಮ್ ಮಾಡಲ್ಲ.
ಓ.
ಸೊ ಅದಕ್ಕೆ ಈ ಥರ ಫ್ಲೋರಿಂಗ್ ಯೂಸ್ ಮಾಡಿದ್ದೀವಿ ಇಲ್ಲಿ.
Right right.
And it goes well with the colour scheme.
ನಿಜ.
So ಅದೇ ಅರ್ತಿ ವಾರ್ಮ್ ಕಲರ್ಸ್ ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ.
ಓಕೆ. ಓಕೆ. ವೀಕ್ಷಕರೇ, ಒಂದು ಡಿಸ್ಕ್ಲೈಮರ್ ಹೇಳ್ಬಿಡ್ತೀನಿ ಈಗಲೇ. ನಾವಿವತ್ತು ಬೆಂಗಳೂರಿಗೆ ಇದನ್ನ ಶೂಟ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಮೋಡ ಕವಿದ ವಾತಾವರಣ ಇಡೀ ದಿನ ಹೀಗೇನೆ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಲೈಟ್ ಬೇಕು ಅಂತ ಅನ್ನಿಸಿದ್ರಿಂದ ವಿದ್ಯುತ್ ದೀಪಗಳನ್ನು ಬಳಸಿದ್ದೀವಿ. ಸೊ ಅದರ್ವೈಸ್ ಇಲ್ಲಿ ಏನು ವೆಂಟಿಲೇಷನ್ ಬಹಳ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿ ಒಂದು ತೊಟ್ಟಿ ಮನೆ ಫೀಲಿಂಗ್ ಬರುವಂತ ಡಿಸೈನ್. ಹಾಗೆ ಮೇಲ್ ನೋಡಿದ್ರೆ ಇಲ್ಲೊಂದು ಏನು ಓಪನ್ ಟು ಸ್ಕೈ ಇದೆ, ಸ್ಕೈಲೈಟ್ ಬರೋ ತರ ವ್ಯವಸ್ಥೆ. ಸೊ ಸರ್, ಇಲ್ಲಿಯ ಗೋಡೆಯ ಡಿಸೈನೇ ಒಂಥರ ಡಿಫ್ರೆಂಟ್ ಆಗಿದೆ.
ಹೌದು.
ಆ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ನಿಮಗೆ.
ಸೊ ಫಸ್ಟ್ ಈ ತೊಟ್ಟಿ ಬಗ್ಗೆ ಹೇಳ್ತೀನಿ.
ಹ್ಮ್.
ಸೊ ಯೂಶ್ವಲ್ ಆಗಿ ನಾರ್ಮಲ್ ಟ್ರೆಡಿಷನಲ್ ಮನೆಗಳಲ್ಲಿ ತೊಟ್ಟಿ ಮಾಡಿದರೆ ಅದು ಮೇನ್ಲಿ ಫಾರ್ ವೆಂಟಿಲೇಷನ್.
ಹ್ಮ್. ಹೌದು.
ಇವಾಗ ಬೆಳಕು ಬರಲಿ ಗಾಳಿ ಬರಲಿ ಅಂತ.
ಹ್ಮ್.
ಸೊ ಇಲ್ಲಿ ಬೆಳಕಿಗೆ we have given a skylight, ಮೇಲ್ಗಡೆ ಗ್ಲಾಸ್ ಹಾಕಿದೀವಿ, ಸೊ ಬೆಳಕು ಬರುತ್ತೆ.
ಹ್ಮ್. ಹ್ಮ್.
ಬಟ್ ಗಾಳಿಗೆ there is not much opportunity, ಯಾಕಂದರೆ ಚಿಕ್ಕ ಚಿಕ್ಕ ಪ್ಲಾಟ್ಸ್ಗಳು, ಪಕ್ಕದಲ್ಲಿ ಇನ್ನೂ ಒಂದು ಮನೆ ಇದೆ, ಆಲ್ಮೋಸ್ಟ್ ಮೂರಡಿ ಗ್ಯಾಪ್ನಲ್ಲಿ ಒಂದು ಮನೆ ಬಂದ್ಬಿಟ್ಟಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ಗಾಳಿ ಬರಲ್ಲ ಅಷ್ಟು.
ಹ್ಮ್. ಹ್ಮ್.
ಸೊ ಏನು ಮಾಡಿದ್ವಿ ಅಂದರೆ ಈ ಚಿಕ್ಕ ಗ್ಯಾಪ್ನಲ್ಲಿ there is a phenomenon called wind tunnel effect ಅಂತ.
ಹ್ಮ್. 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 ಹ್ಮ್.
ಸೊ ಚಿಕ್ಕದಾಗಿ ಗ್ಯಾಪ್ ಇದ್ದರೆ ಗಾಳಿ ಇನ್ನೂ ಫೋರ್ಸ್ ಆಗಿ ಬರುತ್ತೆ.
ಹ್ಮ್. ಓಕೆ.
So we are trying to harvest that wind.
ಹ್ಮ್
ಇವಾಗ ಈ ಗ್ಯಾಪ್ನಲ್ಲಿ ಬರೋ ವಿಂಡ್ನ ಈ ಕಡೆ ಡೈವರ್ಟ್ ಮಾಡಿದರೆ cold air is always at the bottom, ಕೆಳಗಡೆನೇ ಇರುತ್ತೆ.
ಹ್ಮ್ ಹ್ಮ್ right ರೈಟ್ ಹ್ಮ್
ಬಿಸಿ ಗಾಳಿ ಮೇಲೆ ಹೋಗುತ್ತೆ. ಸೊ ಇಲ್ಲಿಂದ ಕೋಲ್ಡ್ ಏರ್ ಒಳಗಡೆ ಬರುತ್ತೆ ಮನೆ ಒಳಗಡೆ.
ಹ್ಮ್ ಹ್ಮ್
ಆ್ಯಂಡ್ ಮೇಲ್ಗಡೆ ವೆಂಟಿಲೇಷನ್ ಕೊಟ್ಟರೆ ನಿಮಗೆ ಈ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ.
ಓಕೆ ಓಕೆ
ಸೊ ಆವಾಗ ಮನೆ ಒಳಗಡೆ ನಿಮಗೆ ಫ್ರೆಶ್ ಏರ್ ಬರುತ್ತೆ ಅಂತ.
ಓ ಬಟ್ ಇಲ್ಲಿ ಒಂದು ಮೆಟಲ್ ಫ್ರೇಮ್ ಯೂಸ್ ಮಾಡ್ದಂಗಿದೆ.
ಹೌದು.
ಹಾ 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 ಓಕೆ ಹ್ಮ್ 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 ಓಹೋ ಓಕೆ, ಇದು concrete plastering?
ಸೊ ಇದು ಗೋಡೆ ಯೂಸ್ ಮಾಡಿದರೆ ಇಟ್ಟಿಗೆನಲ್ಲಿ ದಪ್ಪ ಆಗ್ಬಿಡುತ್ತೆ, ಅವಾಗ ವಿಂಡೋ ಕಡಿಮೆ ಆಗ್ಬಿಡುತ್ತೆ ಸೈಜು. ಸೊ ಅದಕ್ಕೋಸ್ಕರ ಇದು ಮೆಟಲ್ ಫ್ರೇಮ್ ಹಾಕಿ ಮಧ್ಯದಲ್ಲಿ ಪ್ಲಾಸ್ಟರಿಂಗ್ ಮಾಡಿ ಅದು ಫಿನಿಶಿಂಗ್ ಮಾಡ್ಕೊಂಡಿದ್ದೀವಿ. Concrete plastering mesh ಹಾಕಿ ಅದು ಫಿನಿಶಿಂಗ್ ಮಾಡಿದೀವಿ.
okay ಹಾಂ ಹಾಂ
ಸೊ ಒಂದು ಗ್ರಿಲ್ ಥರನೂ ಅದು ಆ್ಯಕ್ಟ್ ಆಗುತ್ತೆ and it gives you the space.
right. Oh
So correct ಸೈಜ್ಗೆ opening ಸಿಗುತ್ತೆ.
ಇಂಟ್ರೆಸ್ಟಿಂಗ್.
ಆ್ಯಂಡ್ ಪ್ಲಸ್ ಇಲ್ಲಿ ಕೂತ್ಕೊಳ್ಳೋಕ್ಕೆ ಇಲ್ಲಿ ಜಾಗ ಮಾಡಿದ್ವಿ.
Right, <laughs> correct, ನಿಜ.
So it's a built in seater ಅಂತ. ಇಲ್ಲಿ ನೀವು ಸ್ಟೆಪ್ಸ್ಗೆ ಕೂತ್ಕೋಬೋದು. ಸೊ ಒಂದು ಫ್ಯಾಮಿಲಿ ಗ್ಯಾದರಿಂಗ್ ಥರ ಮಾಡ್ಕೋಬೋದು.
ಓಕೆ,
ಪೂಜೆ ಇದ್ದರೆ, ಏನಾದರೂ ಗ್ಯಾದರಿಂಗ್ ಇದ್ದರೆ ಇವಾಗ ನೀವು ಕೂತ್ಕೋಬೋದು.
ವೆರಿ ನೈಸ್.
I can sit there and we can have a conversation.
ನಿಜ.
ಇದು ಕೆಳಗಡೆ rain water harvesting
Sump tank, rain water harvesting tank ಇದೆ.
ಹಾಂ ಹಾಂ ಓಕೆ.
ಸೊ ಈ ಚಿಕ್ಕ ಮನೆಯಲ್ಲಿನೂ rain was rain water harvest ಮಾಡಿದರೆ.
ಚಿಕ್ಕ ಮನೇಲಿ ಅನೇಕ ಏನೋ ಸಾಧ್ಯತೆಗಳನ್ನು ನೀವು ಇಲ್ಲಿ ತೋರಿಸ್ತಾ ಇದ್ದೀರಿ.
ಹೌದು ಹೌದು.
<laughs>
So eco friendly means that.
Right.
So smaller the footprint, but still we can be eco friendly ಅಂತ.
ಹಾ ನಾರ್ಮಲ್ ಟೆಂಡೆನ್ಸಿ ಏನಂತ ಹೇಳಿದ್ರೆ ಜನ ಅನ್ಕೋತಾರೆ, ಓ ತೊಟ್ಟಿ ಮನೆ ಅಂತ ಹೇಳಿದ್ರೆ ದೊಡ್ಡ ಸ್ಪೇಸ್ ಬೇಕು, ದೊಡ್ಡ ತೊಟ್ಟಿ ಬೇಕು, ಇವೆಲ್ಲ ಕೂತ್ಕೊಂಡು ಮಾತಾಡೋದೆಲ್ಲ ಒಂದ್ ರೀತಿಯ ಲಕ್ಸುರಿನೇ ಇವತ್ತು.
ರೈಟ್, ಹೌದು,
ಸೊ ಆ ಲಕ್ಸುರಿಯನ್ನು ನಾವು ಇಂಥ ಚಿಕ್ಕ ಸ್ಪೇಸ್ ನಲ್ಲೂ ಮಾಡ್ಬೋದು ಅಂತ ತೋರಿಸಿದ್ರಿ ಇದ್ರಲ್ಲಿ, ಅಲ್ವಾ?
ಕರೆಕ್ಟ್. ಆ್ಯಂಡ್ ಇವಾಗ ಮೇಲ್ಗಡೆ ಮಾತಾಡ್ಬೇಕಂದ್ರೆ ಇಲ್ಲಿ ಬೇರೆ ಜನ ಇದ್ರೆ ಇಲ್ಲಿನೂ you can communicate.
ರೈಟ್ Right.
So ಅದಕ್ಕೇನು ಇದು ಗಿವ್ಸ್ ಅ ಆಪರ್ಚುನಿಟಿ.
ಬಿಲ್ಡಿಂಗ್ ಬ್ಲಾಕ್ಸ್ ಆಗಿ ಇಲ್ಲಿ ಮತ್ತೆ ಇಲ್ಲೆಲ್ಲ ಏನ್ ಬಳಸ್ಕೊಂಡಿದ್ದೀರಾ?
ಸೊ ಇದು is same compressed stabilised earth blocks ಅಂತ.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ನಮಗೆ ರೂಫ್ ಫಿಲ್ಲರ್ ಬ್ಲಾಕ್ ಅಂತ ಹೇಳ್ತೀವಿ. ಸೊ ನಾರ್ಮಲ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದು ಸೀಲಿಂಗ್ ನಲ್ಲಿ ಹಾಕ್ತೀವಿ, ಫಿಲ್ಲರ್ ಸ್ಲ್ಯಾಬ್ ಅಂತ ಮಾಡ್ತಾರೆ.
ಹ್ಮ್ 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 ಹಾ ಹಾ
ಸೊ ಅವಾಗ ಈ ತರ ಡಿಸೈನ್ಗಳು ಯೂಸ್ ಮಾಡ್ತೀವಿ.
ಓಕೆ.
ಸೊ ನಮ್ಮ ಹತ್ರ ಎಕ್ಸ್ಟ್ರಾ ಇತ್ತು ಆ್ಯಂಡ್ ಇಲ್ಲಿ ಒಂದು ಆಪರ್ಚುನಿಟಿ ಇತ್ತು to use it as a designer wall main ಎಂಟ್ರೆನ್ಸ್ಗೆ ಬರುವಾಗ.
ಹ್ಮ್ okay. Right ರೈಟ್
ಸೊ ಇಲ್ಲಿ ಬೇರೆ ಥರ ಯೂಸ್ ಮಾಡಿದ್ವಿ.
okay
So it's a new different way of using old materials.
right.
ಇಲ್ಲಿ ಅದು ಚಿಕ್ಕದು ಮನೆ ಇದೆ. So every millimeter matters.
ನಿಜ.
So we reduce the wall thickness, we shorten the height of
ಹಾ hmm
Roof height.
the roof height.
Hmm
So ಇದು ಸ್ಟೇರ್ ಕೇಸ್ ಜಾಗನೂ ಸ್ವಲ್ಪ ಕಡಿಮೆ ಆಗುತ್ತೆ, and we get a compact space also.
ಹ್ಮ್ Hmm
So we try to use every millimeter like that.
ನಿಜ.
So ಇಲ್ಲಿ ನೋಡಿದರೆ ಯೂಶುವಲ್ ಆಗಿ ಇವಾಗ ಸೆವೆನ್ ಫೀಟ್ಗೆ ಲಿಂಟಲ್ ಇರಬೇಕು, ಹತ್ತಡಿಗೆ ರೂಫ್ ಇರಬೇಕು, ಇದೆಲ್ಲ ಬ್ರಿಟಿಷ್ ಸ್ಟ್ಯಾಂಡರ್ಡ್ಸ್.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇಲ್ಲ. ನಮ್ಮ Indians are not as tall as Britishers or Germans.
ಹಾ
So ನಮಗೆ ಏನು ಕರೆಕ್ಟ್ ಆಗಿರುತ್ತೆ ಅಂತ ನೋಡಿಕೊಂಡು ಪ್ಲಸ್ ಆಪ್ಟಿಮೈಸಿಂಗ್ ಆನ್ ಸ್ಪೇಸ್.
ಹ್ಮ್
ಇವಾಗ ಸ್ಟೇರ್ ಕೇಸ್ ಅವರು ಹೇಳೋ ಪ್ರಕಾರ eight feet or nine feet ಇದ್ದರೆ ನಂಬರ್ ಆಫ್ ಸ್ಟೆಪ್ಸ್ ಕಡಿಮೆ ಆಗುತ್ತೆ, ಅವಾಗ ಜಾಗ ಕಡಿಮೆ ತಗೊಳುತ್ತೆ.
ಹ್ಮ್ ಹ್ಮ್
ಇದೇ ಹತ್ತಡಿ ಮಾಡಿದರೆ ಇನ್ನೂ ನಾಲ್ಕು ಸ್ಟೆಪ್ ಬರುತ್ತೆ ಬರುತ್ತೆ ಇಲ್ಲಿ, ಅವಾಗ ಜಾಗನೇ ಸಿಕ್ಕ ಸಾಕಾಗಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಕಾಂಪ್ಯಾಕ್ಟ್ ಆಗುತ್ತೆ ನಿಮಗೆ. ಸೊ ಹೈಟ್ ಕಡಿಮೆ ಮಾಡಿದರೆ ಇದೆಲ್ಲ ಅಡ್ವಾಂಟೇಜಸ್ ಸಿಗುತ್ತೆ.
ನಿಜ. ಸೊ ಇಲ್ಲಿ ಏನ್ ಬಳಸಿದ್ದೀರಿ ಸರ್ ನೀವಿಲ್ಲಿ?
ಏನು ರೂಫ್ಗೆ?
ರೂಫ್ಗೆನಾ?
ಹಾ
ಸೊ ಇದು ಒಂದು special type of roof improvisation ಅಂತ ಹೇಳ್ಬೋದು.
ಹಾ
ಸೊ ಹಳೆ ಕಾಲದಲ್ಲಿ ಮೆಡ್ರಾಸ್ ಟೆರೆಸ್ ಅಂತ ಹೇಳ್ತಾರೆ.
ಹ್ಮ್
ಸೊ ಅದರಲ್ಲಿ ವುಡನ್ ಬೀಮ್ಸ್ನ ಯೂಸ್ ಮಾಡಿ ಅದ್ರ ಮೇಲೆ ಇಟ್ಟಿಗೆ ಇಟ್ಬಿಟ್ಟು ಸ್ಲ್ಯಾಬ್ ಹಾಕ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಆ ಥರ ಮಾಡೋಕ್ಕಾಗಲ್ಲ, ಇವಾಗ ವುಡ್ ಸಿಕ್ಕಲ್ಲ, ಪ್ಲಸ್ ವುಡ್ನಲ್ಲಿ ಇಷ್ಟು there are some limitations, span ಅದೆಲ್ಲ ನೋಡಿಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಏನು ಮಾಡಿದ್ವಿ, ಮೆಟಲ್ ಬೀಮ್ಸ್ ಹಾಕಿದ್ವಿ.
ಹ್ಮ್
ಮೆಟಲ್ ಬೀಮ್ಸ್ ಹಾಕ್ಬಿಟ್ಟು ಅದ್ರ ಮೇಲೆ ಸಿಮೆಂಟ್ ಫೈಬರ್ ಬೋರ್ಡ್ ಅಂತ ಬರುತ್ತೆ, ಅಬೌಟ್ ಏಯ್ಟೀನ್ ಎಮ್ ಎಮ್ ಇರುತ್ತೆ ಅದು ಥಿಕ್ನೆಸ್.
ಹ್ಮ್ ಹ್ಮ್ ಹ್ಮ್
ಅದು ಹಾಕ್ಬಿಟ್ಟು ಡೈರೆಕ್ಟ್ ಫ್ಲೋರಿಂಗ್ ಹಾಕಿದ್ವಿ.
ಓ No concrete at all ಅಲ್ವಾ?
So there is no concrete. ಹೌದು
ಇಡೀ ಮನೆಯಲ್ಲಿ ಹಾಗೆ ಮಾಡಿದ್ರ ನೀವು?
ಹೌದು, ಎಲ್ಲ ಫ್ಲೋರ್ ಸ್ಲ್ಯಾಬ್ಸ್ಗೆ ವಿತೌಟ್ ಕಾಂಕ್ರೀಟ್ ಮಾಡಿದ್ವಿ.
ಹಾ ಹಾ
ಸೊ ಗೋಡೆ ಬಂದ್ಬಿಟ್ಟು ಮಣ್ಣಿಟ್ಟಿಗೆ, ರೂಫ್ ಬಂದ್ಬಿಟ್ಟು ಸಿಮೆಂಟ್ ಬೋರ್ಡ್ ಆ್ಯಂಡ್ ಫ್ಲೋರಿಂಗ್ ಅಷ್ಟೇ.
ಹಾ ಟೆರೇಸ್ದು ಕೂಡ ಹಿಂಗೆ ಮಾಡಿದ್ರ?
ಟೆರೆಸ್ನಲ್ಲಿ ವಾಟರ್ ಪ್ರೂಫಿಂಗ್ ಬೇಕಾಗತ್ತೆ.
ಹ್ಮ್
ಸೊ ಅಲ್ಲಿ ಮಾತ್ರ ನಾವು ಸ್ಲ್ಯಾಬ್ ಹಾಕಿದ್ವಿ. ಅಂದರೆ ಇದೇ ಸಿಸ್ಟಮ್ನಲ್ಲಿ ಎಕ್ಸ್ಟ್ರಾ ಸ್ಲ್ಯಾಬ್ ಹಾಕಿದ್ವಿ.
ಹ್ಮ್ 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 ಹ್ಮ್
ಸೊ ನಮ್ಮ ಸಿಮೆಂಟ್ ಬೋರ್ಡ್ ಮೇಲೆ ಸ್ಲ್ಯಾಬ್ ಬರುತ್ತೆ.
ಒಂದು ಸಣ್ಣ ಥಿನ್ ಏರಿಯಾ ಅಲ್ವಾ ಸೈಡ್ ಹಾ
ಹೌದು, ಮೂರು ಇಂಚಿಗೆನೆ ಹಾಕಿದ್ದೀವಿ. ಸೊ ಈ ಇಡೀ ಮನೆಗೆ ಇಷ್ಟು ಸೈಜ್ ಮನೆಗೆ ಆಲ್ಮೋಸ್ಟ್ ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಇದೆ.
ಹಾ ಹಾ
ಇದಕ್ಕೆ ಒಂದೇ ಒಂದು ಲೋಡ್ ಜಲ್ಲಿ ತಗೊಂಡಿದ್ದೀನಿ ಅಷ್ಟೇ, ಆ್ಯಂಡ್ ಐದು ಲೋಡ್ ಎಮ್ ಸ್ಯಾಂಡ್ ತಗೊಂಡಿದ್ದೀನಿ.
ಓಕೆ,
ಸೊ ನಾರ್ಮಲ್ ಆಗಿ ಬಿಲ್ಡಿಂಗ್ ನೋಡಿದರೆ ನಿಮಗೆ ಜಲ್ಲಿ ಬರ್ತಾ ಇರುತ್ತೆ, ಎಮ್ ಸ್ಯಾಂಡ್ ಬರ್ತಾ ಇರುತ್ತೆ. ಸೊ ಇಲ್ಲಿ ಅದನ್ನು ಕಡಿಮೆ ಮಾಡಿದ್ವಿ.
ಹಿಂಗೂ ಮಾಡ್ಬೋದು ಅಂತ ತೋರಿಸಿದೀರ ಅನೇಕ ವಿಚಾರಗಳನ್ನ.
ಹೌದು ಹೌದು,
ಆಮೇಲೆ ಸ್ಪೇಸ್ ವಿಚಾರದಲ್ಲಂತೂ ನೀವು ಬಹಳ ಕಂಜೂಸಿ ಆಗಿದ್ದೀರಿ ಅಲ್ವಾ?
<laughs> ಸ್ಮಾರ್ಟ್ ಆಗಿದೆ.
ಸ್ಮಾರ್ಟ್ ಆಗಿದ್ದೀವಿ.
Correct, that's the right word. Okay, ಆಮೇಲೆ ಇಲ್ಲಿ ವುಡ್ ಎಲ್ಲ ನೀವು ಬಹುಶಃ ರಿಕ್ಲೈಮ್ಡ್ ವುಡ್ಡೇ ಬಳಸಿದ್ರ ಜಾಸ್ತಿ?
ಹಾ ಹಾ ಇದು ರಿಕ್ಲೇಮ್ ಡೋರ್ಸ್ ಇದು.
ಹಾ ಹಾ
ಸೊ ಇದು ಹಳೇದ್ ಮನೆಯಲ್ಲಿ ಈ ತರ ವೆಂಟಿಲೇಟರ್ಸು ಇರುತ್ತೆ ಅಲ್ವಾ, ಸೊ ಆ ತರ ಡೋರ್ಸ್ ಇಲ್ಲಿ ಯೂಸ್ ಮಾಡ್ತೀವಿ.
ಹಾ Right.
And this is like a ಜರೋಖಾ ತರ ಎಂದು ಒಂದು ಮಾಡಿದೀವಿ.
ಹ್ಮ್ ಹ್ಮ್
ಸೊ ಇಲ್ಲಿ ಕೂತ್ಕೊಂಡ ಜಾಗದಲ್ಲಿ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ಸೊ ಅದಕ್ಕೇನೋ ಇರುತ್ತೆ. ಇಲ್ಲಿಂದ ಅಲ್ಲಿ ಕಮ್ಯುನಿಕೇಶನ್ಗೇನು ಓಪನ್ ಬೇಕಂದ್ರೆ ಮಾಡ್ಬೋದು. So that's like a work area.
right.
So ಅಲ್ಲಿಂದ ಅಲ್ಲಿ ನೋಡ್ಬೋದು ರೋಡ್ ಆ ಥರ.
hmm ಹ್ಮ್ ಹ್ಮ್ ಲಕ್ಸುರಿ ಮನೆಯಲ್ಲಿ ಏನೆಲ್ಲ ಏನು ಸೌಲಭ್ಯಗಳು ಇರ್ಬೋದು
ಫೀಚರ್ಸ್.
ಹೌದು ಹೌದು, ಕರೆಕ್ಟ್.
ಅದನ್ನೆಲ್ಲ ಇಲ್ಲಿ ಸಹ ಮಾಡಿದ್ದೀರಿ ನೀವು ಅಲ್ವಾ? ಸೊ ಇದೊಂದು ಬೆಡ್ರೂಮ್ ಇದು.
ಗೆಸ್ಟ್ ಬೆಡ್ರೂಮ್ ಥರ ಹೇಳ್ಬೋದು, ಇಲ್ಲ ನಮ್ಮ ಪೇರೆಂಟ್ಸ್ ಬಂದರೆ ಅವರು will stay here.
ಹಾ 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 ಹಾ
So it's a normal ಇಲ್ಲಿ ಬೆಡ್ ಸ್ಪೇಸ್ ಇದೆ, ಪ್ಲಸ್ ಇಲ್ಲಿ ಒಂದು ಸ್ಟಡಿ ಸ್ಪೇಸ್ ಥರ ಮಾಡ್ಕೊಂಡಿದ್ವಿ.
ರೈಟ್.
ಸೊ ಅದೇ ಅವ್ರು ಎಕ್ಸ್ಪ್ಲೇನ್ ಮಾಡುವಾಗ ಸೊ ಆ ಜರೋಕಾನಿಂದ ನಾನು ನೋಡ್ಬೋದು ಯಾರು ಬಂದಿದ್ದಾರೆ ಅಂತ.
ಓಕೆ, ರೈಟ್. ಹಾ ನಿಜ.
So all this is mud plaster. ಇಲ್ಲಿ
ಬಟ್ ಇದು ಬಹಳ ನೈಸ್ ಬಂದಿದೆ. ಏನು ಬೇಸಿಕ್ ಪ್ಲಾಸ್ಟಿಂಗ್ ಏನ್ ಮಾಡಿದ್ದೀರ ಇಲ್ಲಿ?
ನಾರ್ಮಲ್ ಮಡ್ ಪ್ಲಾಸ್ಟರಿಂಗ್ಗೆ ನಿಮಗೆ ಗಸಿ ಹಾಕಿ ಮಾಡ್ತಾರೆ.
ಹಾ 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 ಹಾ
ಸೊ ಮಣ್ ಯೂಸ್ ಮಾಡುವಾಗ ಸ್ವಲ್ಪ ಸೀವ್ ಮಾಡಿ ಮಾಡಬೇಕು, ಫೈನ್ ಸಾಯಿಲ್ನ ಯೂಸ್ ಮಾಡಬೇಕು, ಆವಾಗ ಈ ಥರ ಫಿನಿಶ್ ಬರುತ್ತೆ.
ಹಾ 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 ಓ
ಸೊ ಏನು ಇದು ಕೆಮಿಕಲ್ಸ್ ಏನು ಅಪ್ಲೈ ಮಾಡಿಲ್ಲ ಇದ್ರ ಮೇಲೆ.
ರೈಟ್ ರೈಟ್. ಸೊ ಇಲ್ಲೊಂದು ಟಾಯ್ಲೆಟ್ Bathroom.
ಅಟ್ಯಾಚ್ ಟಾಯ್ಲೆಟ್ ಇದೆ.
Okay.
And ಇದು ಡ್ರೆಸ್ಸರ್ ಸ್ಪೇಸ್ ಥರ ಯೂಸ್ ಮಾಡೋಣ ಅಂತ ಇದ್ದೀವಿ. ಸೊ ಒಂದು ವಾರ್ಡ್ರೋಬ್ ಮಾಡಿಬಿಟ್ರೆ ಇಲ್ಲಿ you can have a dresser.
ಹ್ಮ್ ಹ್ಮ್ Right. So ಇಲ್ಲಿ ಕೂಡ ನೀವು ಹೇಳಿದಾಗೆ ಸ್ಲ್ಯಾಬ್ ಟೆಕ್ನಿಕ್ ಅದನ್ನೇ ಬಳಸ್ಕೊಂಡಿದ್ದೀರಿ ಅಲ್ವಾ?
ಅದೇ ಥರ ಸ್ಲ್ಯಾಬ್ ಇದೆ. ಹೌದು,
ಓಕೆ.
ಅಂಡ್ ಇದು ಗ್ಲಾಸ್ ಬ್ಲಾಕ್ಸ್ ಇಲ್ಲಿ ಯೂಸ್ ಮಾಡಿದ್ದೀವಿ.
ಹ್ಮ್
Every window you add there is cost to it, but light ಬೇಕಾಗತ್ತೆ.
hmm hmm ಹ್ಮ್
ಸೊ ಎಲ್ಲೆಲ್ಲಿ ಬೇಕೋ ಅಲ್ಲಿ ಗ್ಲಾಸ್ ಬ್ಲಾಕ್ಸ್ ಆ ಥರ ಯೂಸ್ ಮಾಡಿದ್ರೆ ಲೈಟ್ ಬರ್ತಾ ಇರುತ್ತೆ. So even in a compact space will get light.
Hmm
ಇದನ್ನಲ್ಲಿನೂ ಬೇರೆ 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 ಡಿಸೈನ್ಸ್ ಇದೆ because it is all reclaimed.
Reclaimed,
Glass blocks are also reclaimed.
hmm hmm ಎಲ್ಲ ರೀಕ್ಲೇಮ್ಡ್.
ಹೌದು.
ಓಕೆ.
ಸೊ ಹಳೆ ಬಿಲ್ಡಿಂಗ್ನಿಂದ ಡಿಮಾಲಿಷ್ ಮಾಡುವಾಗ ಏನು ರೀಕ್ಲೇಮ್ ಆಗುತ್ತೋ ಅದು ಯೂಸ್ ಮಾಡಿದ್ವಿ.
ಹ್ಮ್ ಸರ್, ಇಲ್ಲಿ ನೀವು ಇದಕ್ಕೆ ನೆಲಕ್ಕೆ ಏನು ಬಳಸಿರೋದು ಸರ್ ಇದು?
ಕೋಟಾ ಫ್ಲೋರಿಂಗ್ ಅಂತ ಹೇಳ್ತೀವಿ. So it is natural limestone flooring.
hmm Hmm
So ಇದು ಆ, ದೊಡ್ಡ ಸ್ಲ್ಯಾಬ್ಸ್ನಲ್ಲಿ ಸಿಗುತ್ತೆ ನಿಮಗೆ, ನಾಲ್ಕು ಅಡಿಗೆ ಎರಡು ಅಡಿ ಸೈಜ್ಗೆ.
ಹ್ಮ್ ಹ್ಮ್
ಆ್ಯಂಡ್ ಇದು ರಫ್ ಫಿನಿಶ್, ಲೆದರ್ ಫಿನಿಶ್ ಅಂತ ಹೇಳ್ತಾರೆ.
ಸ್ನೇಹಿತರೆ, ಈ ಮನೆ ಜಿ ಪ್ಲಸ್ ಟೂ ಇದೆ. ಗ್ರೌಂಡ್ ಫ್ಲೋರ್ ಮತ್ತು ಅಪ್ಪರ್ ಎರಡು ಫ್ಲೋರ್ ಇದೆ. ಇಲ್ಲಿಂದ ಅಪ್ಪರ್ ಫ್ಲೋರಿಗೆ ಹೋಗೋಣ. ಸರ್, ಇಲ್ಲಿ ಸ್ಟೇರ್ ಕೇಸ್ ನೀವು ಪೈನ್ ವುಡ್ ಬಳಸಿದ್ದೀರಲ್ವಾ?
ಹೌದು. ಸೊ ಇದೆಲ್ಲ
ಸೊ ಮೆಟಲ್ ಫ್ರೇಮ್ಗೆ ಪೈನ್ ವುಡ್ ಇನ್ ಸ್ಟೆಪ್ಸ್.
ಹೌದು.
ಓಕೆ.
ಸೊ ಅಗೇನ್ ನಮ್ಮ ಯೂಶ್ವಲ್ ಥಾಟ್ ಪ್ರಾಸೆಸ್ ಏನಂದರೆ, ಸ್ಟೇರ್ ಕೇಸ್ ಅಂದರೆ ಕಾಂಕ್ರೀಟ್ ಹಾಕಬೇಕು, ಇಲ್ಲಾಂದರೆ ಅದು ತುಂಬ ದಪ್ಪ ಮಾಡಿ ಅದು ತುಂಬ ಸ್ಟ್ರಾಂಗ್ ಆಗಿ ಮಾಡಬೇಕಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನಮಗೆ ಈ ಥರ ಒಂದು ಚಿಕ್ಕ ಜಾಗನಲ್ಲಿ ಆ ಥರ ಕಾಂಕ್ರೀಟ್ ಯೂಸ್ ಮಾಡಿದರೆ ಬ್ಲಾಕ್ ಆಗಿಬಿಡುತ್ತೆ ಜಾಗನ.
ಹ್ಮ್ ಹ್ಮ್
So visually it will look very heavy.
Hmm hmm ಹ್ಮ್
So ಅದಕ್ಕೆ ಮೆಟಲ್ನಲ್ಲಿ and light weight materials use ಮಾಡಿದರೆ ಯಾವ ರೀತಿ ಅದು ಇನ್ನೂ ಬೆಟರ್ ಆಗಿ ಯೂಸ್ ಮಾಡ್ಬೋದಂತ ಇಲ್ಲಿ ಒಂದು ಎಕ್ಸಾಂಪಲ್ ಇದೆ.
ರೈಟ್.
ಆ್ಯಂಡ್ ಆಲ್ this ಇದೆಲ್ಲ ಪೈನ್ ವುಡ್ ಯೂಸ್ ಮಾಡಿದ್ದೀವಿ ವುಡನ್ ಫ್ಲೋರ್ಗೆ.
ಹ್ಮ್ ಹ್ಮ್
ಸೊ ಅಗೇನ್ ನಮ್ಮ ಬಾಡಿಗೆ it works well, good for the health and ಸ್ಲಿಪ್ಪರಿನೂ ಇರಲ್ಲ.
hmm okay ಓಕೆ.
ಆ್ಯಂಡ್ ಈ ಹ್ಯಾಂಡಲ್ಸ್ ನೋಡಿದರೆ ಇದೆಲ್ಲನೂ ರೀಕ್ಲೇಮ್ ವುಡ್.
ಹ್ಮ್ ಹ್ಮ್ ಏನು ವುಡ್ ಸರ್ ಇದು?
ಸೊ ಹಳೆ ಬಿಲ್ಡಿಂಗ್ನಿಂದ ಹ್ಯಾಂಡಲ್ಸ್ ಯೂಸ್ ಮಾಡಿ. ಇದು ಟೀಕ್ ವುಡ್ಡು ಆ್ಯಂಡ್ ಇದು pine wood.
ಓಕೆ. Hmm
And colour combinations ಅದು Charanya's choice.
<laughs>
So again light colours,
light way
okay,
so to make it visually light.
light colour.
Right
ಇಲ್ಲಾಂದರೆ ಡಾರ್ಕ್ ಕಲರ್ಸ್ ಆಗಿಬಿಟ್ರೆ it will be very heavy ಅಂತ.
right.
ಇದು ನೋಡಿದ್ರೆ ಇದು again it's like a partition.
Hmm
ಕೆಳಗಡೆ ನೋಡಿದ್ರೆ ಅಲ್ಲಿ ಸ್ಟೋರೇಜ್ ಕೊಟ್ಟಿದ್ದೀವಿ.
ಓ, ಪಾರ್ಟಿಷನ್ನೇ ಸ್ಟೋರೇಜ್.
ಸ್ಟೇರ್ ಹಾ, ಇಲ್ಲಿ ಕೆಳಗಡೆಯಿಂದ ಸ್ಟೇರ್ ಕೇಸ್ ಇಂದ ಇದು ಆಕ್ಸೆಸ್ ಮಾಡ್ಬೋದು.
ಹೌದು, ಕೆಳಗಡೆ ಇಲ್ಲಿ ಸೋಫಾ ಕೆಳಗಡೆ ಸ್ಟೋರೇಜ್.
ಓ,
ಕೆಳಗಡೆ ಹೋಗೋ ತಕ್ಷಣ ಏನೋ ಬೇಕಂದ್ರೆ ಇಲ್ಲಿ ತಗೋಬಹುದು.
Right.
And that side is seating. And ಇದು ಸ್ವಿಚ್ ಪಾಯಿಂಟ್ ಎಲ್ಲ ಇಡಕ್ಕೆ ಇಲ್ಲಿ ಒಂದು ಪಾರ್ಟಿಷನ್ ತರ.
Hmm so clever use of space.
ಇದು ಫುಲ್ ಬಾಲ್ಕನಿ ಓಪನಿಂಗ್ ಇದೆ.
Okay.
So ಇದು ವೆಸ್ಟರ್ನ್ ಸೈಡ್ ಅಂತ ಹೇಳಿದೆ ಅಲ್ವಾ, ಸೊ ಇಲ್ಲಿಂದ ಬಿಸಿಲು ಬರುತ್ತೆ ಮಧ್ಯಾಹ್ನ ಟೈಮ್ನಲ್ಲಿ.
ಹಾ ಹಾ ಓಕೆ.
ಸೊ ಅದಕ್ಕೆ ಈ ಬ್ಲೈಂಡ್ಸ್ ಹಾಕಿದ್ವಿ ಫುಲ್ ಹೈಟ್ಗೆ.
ಹ್ಮ್ ಹ್ಮ್ ಓಕೆ.
ಸೊ ಅದು ಆ್ಯಂಡ್ ಈ ಆರ್ಚ್ ಇದೆ ಅಲ್ವಾ, so that protects some amount of light.
hmm Okay, ಸರಿ.
But evening ಟೈಮ್ನಲ್ಲಿ if the climate would have been good, ಒಳ್ಳೆ ಸನ್ಲೈಟ್ ಬರುತ್ತೆ ಇಲ್ಲಿ.
ಹ್ಮ್ ಹೌದು ಹೌದು.
ಇಲ್ಲಿ ಕಿಚನ್ ಇದೆ.
ಹಾ
ಈ ಜಾಗದಲ್ಲಿ ಅಗೇನ್ ಡೈನಿಂಗ್ ಟೇಬಲ್ ಇಡೋಕ್ಕೆ ಸ್ವಲ್ಪ ಜಾಗ ಕಡಿಮೆ ಆಗುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಈ ಥರ ಒಂದು ಐಲ್ಯಾಂಡ್ ಕಿಚನ್ ಥರ ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಆ ಕಡೆ ಮೂರು ಜನಕ್ಕೆ ಡೈನಿಂಗ್ ಟೇಬಲ್ ಸ್ಪೇಸ್ ಇದೆ.
ರೈಟ್.
ಆ್ಯಂಡ್ ಇಲ್ಲಿ preparation area.
Okay.
So and utility ಹೋಗಲಿಕ್ಕೆ ಅಲ್ಲಿ ಜಾಗ ಇದೆ. ಡಿಶ್ ವಾಷರ್ ಆ್ಯಂಡ್ ವಾಶ್ ಬೇಸಿನಲ್ಲಿ ಬರುತ್ತೆ with a view of the external outside.
ಹ್ಮ್ ಹ್ಮ್
ಮಳೆ ಇದೆ ಅಂತ ಹೇಳಿದಲ್ಲ, ಫಾರೆಸ್ಟ್ ಥರ. ಸೊ ಆ ವ್ಯೂ ನಮಗೆ ಸಿಗುತ್ತೆ.
ಓಕೆ.
ಸೊ ಅರ್ಲಿ ಮಾರ್ನಿಂಗ್ ಇದು east eastern direction. So rising sun ಈ ಕಡೆಯಿಂದ ಫ್ರೆಶ್ ಸನ್ಲೈಟ್ ಕೊಡುತ್ತೆ ಇನ್ ಟು the kitchen.
hmm ಹ್ಮ್ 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 Okay. ಇಲ್ಲಿ ಕಿಚನ್ ಅಲ್ಲಿ ನೀವು ಗೋಡೆಗೆ ಟೈಲ್ಸ್ ಯೂಸ್ ಮಾಡಿದ್ರೆ ವೆಟ್ ಏರಿಯಾ ಅನ್ನೋ ದೃಷ್ಟಿಯಿಂದನ?
ಹೌದು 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 ಕರೆಕ್ಟ್. ಸೊ ಇಲ್ಲಿ ಮಾತ್ರ ಟೈಲ್ಸ್ ಯೂಸ್ ಮಾಡಿದ್ವಿ.
ಹಾ
So again these are reclaimed tiles. ಇದು ಹಳೆ ಬಿಲ್ಡಿಂಗ್ನಿಂದ ಸಿಕ್ಕಿರೋದು.
ಹಾ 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 ಓಕೆ ಓಕೆ
ಸೊ ಏನೇನು ಟೈಲ್ಸು ಇಲ್ಲಿ ಯೂಸ್ ಮಾಡಿದ್ವಿ In good condition.
right. Okay.
ಆ್ಯಂಡ್ ಈ ಕಿಚನಲ್ಲಿ ನೋಡಿದರೆ there is no chimney.
Hmm
So ಇಲ್ಲಿ ಒಂದು ಬೇ ವಿಂಡೋ ಥರ, ಅಂದರೆ ಒಂದು ಕಾಂಪ್ಯಾಕ್ಟ್ ವಿಂಡೋ ಥರ ಕೊಟ್ಟಿದ್ದೀವಿ, ಲೀನಿಯರ್ ವಿಂಡೋ.
ಹ್ಮ್ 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 ಓಕೆ
ಸೊ ಇಲ್ಲಿಂದ ಗಾಳಿ ಬರುತ್ತೆ. ಆ್ಯಂಡ್ ಈ ಗಾಳಿ also from this side, eastern side. So ಇದು ಎಲ್ಲ ಹೊಗೆನ ಪುಷ್ ಮಾಡುತ್ತೆ ಅಲ್ಲಿ.
right ರೈಟ್ ಪೂಜಾ ಏರಿಯಾ ನೋಡ್ಬೋದು.
ಪೂಜಾ ಏರಿಯಾ, ಹೌದು. ಗ್ಲಾಸ್ ಬ್ಲಾಕ್ ಯೂಸ್ ಮಾಡಿ you try to bring in natural light.
ಹ್ಮ್
So East light ಅಲ್ಲಿಂದ ಬರುತ್ತೆ ಮಾರ್ನ್ ಬೆಳಗ್ಗೆ.
ಹಾ ಹಾ ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಹಿಂಬದಿ ಇರುವಂತದ್ದು ಗ್ಲಾಸ್ ಬ್ಲಾಕ್ಸ್ ಇದು. ಸೊ ಇದರ ಮೂಲಕ ಲೈಟ್ ಬರುತ್ತೆ. ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ಕ್ಲೌಡಿ ಡೇ ಆಗಿರೋದ್ರಿಂದ ಹ್ಮ್ ಹಾ ಇವಾಗ ನೋಡಿ ಸ್ವಲ್ಪ ಅದರ ಇಫೆಕ್ಟ್ ಇದೆ.
ಇವಾಗ ಆಫ್ ಮಾಡಿದ್ರೇನು ಸ್ವಲ್ಪ ಗೊತ್ತಾಗತ್ತೆ. Can see.
ಇಂಟ್ರೆಸ್ಟಿಂಗ್. ಅಂಡ್ ಇಷ್ಟು ಚಿಕ್ಕ ಮನೇಲೂ ಕೂಡ ನೀವು ದೊಡ್ಡ ಪೂಜಾ ಏರಿಯಾನೇ ಸಿಕ್ಕಿದೆ ನಿಮಗೆ ಅಲ್ವಾ?
ಪೂಜಾ ರೂಮ್, ಹೌದು ಹೌದು,
Because of your clever.
planning. So ಇಲ್ಲಿನೂ ಸೇಮ್ ರೂಫ್ ಯೂಸ್ ಮಾಡಿದ್ವಿ.
ಹಾ
ಸೊ ಗ್ರೌಂಡ್ ಫ್ಲೋರ್ ನೀವು ನೋಡಿದ್ದೀರಾ, ಇದು ಫಸ್ಟ್ ಫ್ಲೋರ್ಗೇನು ಅದೇ ಥರ ಯೂಸ್.
ಹ್ಮ್ ಓಕೆ
ಆ್ಯಂಡ್ ಇದರಲ್ಲಿ ಲೈಟ್ಸು, ಫ್ಯಾನ್ಸ್ ಎಲ್ಲ ಹಾಕೋಬೋದು, ಏನು ತೊಂದರೆ ಇಲ್ಲ, like a regular building.
ಹ್ಮ್ hmm Right okay so ಸಾಕಷ್ಟು ಲೋಡ್ ತಗೊಳತ್ತೆ ಅಲ್ವಾ?
ಹೌದು ಹೌದು. ಇನ್ಫ್ಯಾಕ್ಟ್ ಓವರ್ ಇಂಜಿನಿಯರ್ಡ್ ಅಂತ ಹೇಳ್ಬೋದು.
ಏನ್ ಹೇಳ್ಬೋದು ಇದು?
It will take even more load. So ಇದು ನಮ್ಮ ಮಗ room.
ಹಾ ಹಾ
So he is nine years old ಇವಾಗ.
ಹ್ಮ್
ಸೊ ಅವನಿಗೆ ಒಂದು, I mean, he is very energetic.
ಹಾ
So ಅವನಿಗೆ ಜಂಪಿಂಗ್ ಆ್ಯಂಡ್ ರನ್ನಿಂಗ್ ಅರೌಂಡ್ ತುಂಬ ಇಷ್ಟ.
ಹಾ ಓಕೆ
ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗ್ನಿಂದಾನೇ ಹೇಳ್ತಾ ಇದ್ದ, ಒಂದು ಬಂಕ್ ಬೆಡ್ ಬೇಕು, ಬೇಕೇ ಬೇಕಂತ.
ಹಾ ಓಕೆ ಓಕೆ
ಸೊ ಅದಕ್ಕೆ ಒಂದು ಬಂಕ್ ಬೆಡ್ ಥರ ಇಲ್ಲಿ ಡಿಸೈನ್ ಮಾಡಿದ್ವಿ.
ಹಾ ಹಾ
So it's a upper level bed. So ಅಲ್ಲಿಂದ ಇಲ್ಲಿ ಒಂದು ಲ್ಯಾಡರ್ ಕೊಟ್ಟಿದ್ದೀವಿ, ಮಂಕಿ ಲ್ಯಾಡರ್ ಥರ.
ಓಕೆ
ಸೊ ಇಲ್ಲಿಂದ ಮೇಲೆ ಹೋಗ್ಬೋದು and then you can jump down from there.
right Right
And ಇದು is a up upcycled ಫರ್ನಿಚರ್ನಿಂದ use ಮಾಡಿರೋದು. ಸೊ ಹಳೆ ಬೆಡ್ನಿಂದ ಬ್ಯಾಕ್ ರೆಸ್ಟ್ ಇರುತ್ತಲ್ವ, ಅದನ್ನು ಇಲ್ಲಿ ರೈಲಿಂಗ್ ಥರ ಯೂಸ್ ಮಾಡಿದ್ವಿ.
ಹಾ ಹಾ Okay
So again it's wood, so it is safe for the child.
hmm Hmm ಹ್ಮ್
Metal railing ಇಲ್ಲ. Plus it is something which is good. So ಇಲ್ಲಿನೂ ಕಲರ್ ಕಾಂಬಿನೇಷನ್ ನೋಡಿದರೆ it is again very light and you to make the room look bigger.
hmm Okay so ಹುಡುಗರಿಗೆ ಇಷ್ಟ ಆಗಿರುವಂತ ಸಣ್ಣ ಮಟ್ಟಿನ ಅಡ್ವೆಂಚರ್ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀರಿ.
ಹೌದು, ಅಡ್ವೆಂಚರ್, ಹೌದು.
ಸೊ ಹಂಗೆ ಇಲ್ಲಿ ನೋಡ್ತಾ ಇದ್ದೀನಿ ಸೈಕಲ್ ಟೈರ್ ರಿಮ್, ಅದರಲ್ಲವೇ ಅದರೊಳಗೆ ಏನೋ ಕಾರ್ಗಳನ್ನು ಪೇರ್ಸಿಟ್ಟಿದ್ದೀರಾ.
<laughs> ಹಾಟ್ ಹಾಟ್ ವೀಲ್ಸ್ ಕಲೆಕ್ಷನ್ ಅದು ಅವನೇ ಮಾಡಿದ್ದಾನೆ ಆ್ಯಕ್ಚುಲಿ, ಸ್ಕ್ರೂ ಎಲ್ಲ ಫಿಕ್ಸ್ ಮಾಡಿರೋದು.
ಹಾ ಹಾ ಹಾ
ಸೊ ಅವನೇ ರೆಡಿ ಮಾಡಿದ್ದಾನೆ.
ನಮ್ಮ ವರ್ಕ್ಶಾಪ್ ಬಂದ್ಬಿಟ್ಟು ಅಲ್ಲೇ ಮಾಡಿದ್ದಾನೆ ಅವನು.
ಓ ಓ
And even gifted to his friends. ಇದೇ ಥರ ಇನ್ನೂ ಎರಡು ಮಾಡಿ
Friends, he made one more
ಹಾ ಹಾ
ಸೊ ಗಿಫ್ಟ್ ಮಾಡಿದ್ದಾನೆ.
Very nice.
So this is all upcycled pine wood ಅಂತ ಹೇಳ್ಬೋದು ಈ ಪೀಸ್ಗಳು.
ಹಾ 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 ಇವುಗಳಲ್ಲ.
plywood pieces
And even the tyre is from his old cycle. So ಅದನ್ನು <laughs> ರಿಯೂಸ್ ಮಾಡಿ ಒಂದು ಶೆಲ್ಫ್ ಮಾಡಿದ್ದಾನೆ.
ಓಕೆ ಬಾತ್ರೂಮ್ ಇದು.
ಒಂದು ಬಾತ್ರೂಮ್, ಅಟ್ಯಾಚ್ಡ್ ಬಾತ್ರೂಮ್ ಇದಕ್ಕೆ.
ಹಾ ಓಕೆ
ಸೊ ಇನ್ಫ್ಯಾಕ್ಟ್ ಕೆಳಗಡೆನೂ ಇದು ಹಾಲ್ನಿಂದ ಒಂದು ಅಟ್ಯಾಚ್ ಟಾಯ್ಲೆಟ್ ಇತ್ತು.
ಹಾ ಓಕೆ ಓಕೆ
ಸೊ ಅದು it's like designed as if ಅದು ಕಾಣಿಸಲ್ಲ, it's part of the wall.
ಹಾ O Right.
It's a powder ರೂಮಲ್ಲಿ ಮಾಡಿದ್ವಿ. And here there are attached toilets.
hmm ಈ ಬಂಕ್ ಬೆಡ್ಗೆ ಇನ್ನೊಂದು ಎಂಟ್ರಿ ಕೂಡ ಇದೆ ಮೇಡಮ್, ಒಂದು ತೋರಿಸ್ಬಿಡಿ.
ಅಲ್ಲಿದೆ ಮೇಲ್ಗಡೆ,
ಸೊ ಇದಕ್ಕೆ ಇನ್ನೊಂದು ಅಡ್ವೆಂಚರ್ ಮೂಲಕನೂ ಅವರು ನುಸುಳ್ಬಹುದು.
ಬಟ್ is close. ಹಾ, ಓ ಇಲ್ಲಿದೆ.
ಸೊ ಇದರ ಮೂಲಕ ಕೂಡ ನುಸುಳ್ಕೊಂಡು ಹೋಗ್ಬೋದು.
So you know adventure for the kid.
Jerry door, Jerry door, Tom and Jerry.
ಏನ್ ಹೇಳ್ತೀರಾ ಇದಕ್ಕೆ? Jerry, ಆ correct. Oh, Jerry door.
ಹೌದು, ಮಾಸ್ಟರ್ ಬೆಡ್ರೂಮ್ ಇದು.
Master bedroom. Okay, so ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹಾಂ, ಸೊ ಇಲ್ಲಿ ಅಗೇನ್ ನಮ್ಮದು ಸ್ಪೇಸ್ ಕನ್ಸ್ಟ್ರೇಂಟ್ಸ್ ಇರೋದ್ರಿಂದ, ಸೊ ಇಲ್ಲಿ ಒಂದು ಟಾಯ್ಲೆಟು ಇರಬೇಕು, ವಾರ್ಡ್ರೋಬ್ ಇರಬೇಕು, ಡ್ರೆಸ್ಸಿಂಗ್ ಸ್ಪೇಸ್ ಇರಬೇಕು, ಪ್ಲಸ್ ಒಂದು king size bed at least ಇರಬೇಕಂತ ರಿಕ್ವೈರ್ಮೆಂಟ್ಸ್ ಇರುತ್ತೆ ಎಲ್ಲರಿಗೆ.
ಹ್ಮ್ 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 ಹ್ಮ್
ಸೊ ಈ ಕಾಂಪ್ಯಾಕ್ಟ್ ಸ್ಪೇಸ್ನಲ್ಲಿ ಏನು ಮಾಡಿದ್ವಿ ಅಂದರೆ, there is a niche type of space ಇಲ್ಲಿ ಕ್ರಿಯೇಟ್ ಮಾಡಿದ್ವಿ. And this is a concept called a tatami bed, Japanese concept ಇದು tatami bed.
hmm Tatami bed.
So it's a platform bed basically.
Okay. Hmm hmm
So ಸ್ವಲ್ಪ ರೇಸ್ ಮಾಡಿ ವುಡ್ನಲ್ಲಿ ಅವ್ರು ಮಾಡಿರ್ತಾರೆ. ಸೊ ಅದ್ರ ಮೇಲೇ ಅವ್ರು ಮಾಡ್ಕೊಳ್ತಾರೆ.
hmm
So here we have used the similar concept, made a platform, ಅದ್ರ ಮೇಲೆ ಮ್ಯಾಟ್ರೆಸ್ ಇಟ್ಕೊಂಡು you can climb up ಈ ಸ್ಟೆಪ್ನಿಂದ.
hmm hmm okay.
And ಕೆಳಗಡೆ there is complete storage.
ಎಲ್ಲದು ಸ್ಟೋರೇಜ್.
ಹೌದು, so the pull up drawers and ಕೆಳಗಡೆ ಅಲ್ಲಿ ಪಿಸ್ಟನ್ ಹಾಕಿ ಹೈಡ್ರಾಲಿಕ್ ಓಪನಿಂಗ್ಸು ಇದೆ under the mattress.
ಹಾ, right Right.
And ಈ ಸ್ಟೆಪ್ನೂ we have used it as a storage.
ಹಾ ಹಾ.
So ಇದು ಓಪನ್ ಮಾಡಿದರೆ you can actually store things. So ಎಲ್ಲ space as much as possible use ಮಾಡೋಣ ಅಂತ is the intention, because compact ಸ್ಪೇಸಸ್ನಲ್ಲಿ ಇದನ್ನು ಮಾಡ್ಬೋದಾ ಅಂತ ಎಲ್ಲರಿಗೆ ಡೌಟ್ಸ್ ಇರುತ್ತೆ.
okay. ಹಾ, right right. ಹ್ಮ್ Hmm
So here we have tried to do that. So and ಈ ಕಡೆ this there is no wall, partition wall. So ಈ ವಾರ್ಡ್ರೋಬೇ ಪಾರ್ಟಿಷನ್ ವಾಲ್ ಥರ.
ಹಾ ಹಾ. ವಾರ್ಡ್ರೋಬೇ ಪಾರ್ಟಿಷನ್ ವಾಲ್ ಆಗ್ಬಿಟ್ಟಿದೆ.
ಹೌದು. ಸೊ ಎರಡು ಬೆಡ್ರೂಮ್ಗೆ ಅದೇ ಥರ ಆಗಿದೆ.
ಹಾ.
ಸೊ ಫುಲ್ ಹೈಟ್ಗೆ ಮಾಡುವಾಗ you get more storage and dressing space ಇಲ್ಲಿ ಬರುತ್ತೆ.
hmm ಹ್ಮ್ ಸೊ ಇಲ್ಲಿ ಕೂಡ ನೀವು ರಿಕ್ಲೈಮ್ಡ್ ವುಡ್ ಅನ್ನು ಯೂಸ್ ಮಾಡಿ ಏನೇನೋ ಮಾಡಿದ್ದೀರಾ.
ಅದೇ ಇದು reclaimed mirror from a wardrobe.
ಹಾ ಹಾ.
ಮೇಲ್ಗಡೆ ಇದು furniture scrap pieces of wood ಅದು ಯೂಸ್ ಮಾಡಿ ಈ ಥರ.
Okay okay.
ಸೊ ಇದು ಬ್ಯಾಗ್ ಹ್ಯಾಂಗಿಂಗ್ ಮಾಡೋಕ್ಕೆ ಆ್ಯಂಡ್ ಇದು ಸ್ಲೈಡಿಂಗ್ ಸ್ಟೋರೇಜ್, ಜ್ಯುವೆಲ್ರಿ ಎಲ್ಲ ಇಟ್ಟಕ್ಕೆ ಆ ಥರ ಮಾಡಿದ್ದೀವಿ.
Right right. ಸರ್, ಬಹಳ ಸುಂದರವಾದಂಥ ಒಂದು ಮನೆಯನ್ನ ಚಿಕ್ಕ ಸೈಟ್ನಲ್ಲಿ ಬಹಳ ಚೊಕ್ಕದಾಗಿ ಕಟ್ಟಿದ್ದೀರಿ.
ಹ್ಞೂ
ಈ ಒಂದು ಮನೆ ಕಟ್ಟಲಿಕ್ಕೆ ಸುಮಾರು ಎಷ್ಟು ಟೈಮ್ ಬೇಕಾಯ್ತು ಸರ್?
ಸೊ ನಾವು ಸ್ಟಾರ್ಟ್ ಮಾಡಿರೋದು about August two thou last ಇಯರ್ನಲ್ಲಿ, and ಈ ಆಗಸ್ಟ್ಗೆ ಗೃಹ ಪ್ರವೇಶ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ
ಸೊ ಎಲ್ಲ ಇಂಟೀರಿಯರ್ಸ್ ಎಲ್ಲ ಸೇರಿ ಅಬೌಟ್ ಒನ್ ಇಯರ್ ತಗೊಂಡಿದ್ವಿ.
ಓಕೆ. ಈ ಒಂದು ಮನೆಗೆ ವೆಚ್ಚ ಎಷ್ಟಾಯ್ತು?
ಟೋಟಲ್ ಎಲ್ಲ ಸೇರಿ ಅಬೌಟ್ ಫಾರ್ಟಿ ಲ್ಯಾಕ್ಸ್ ಆಗಿದೆ.
ಹಾಂ ಹಾಂ.
ಸೊ ಟೋಟಲ್ ಬಿಲ್ಟಪ್ ಏರಿಯಾ ನಿಮಗೆ thousand eight hundred square feet ಇದೆ.
With all these you know fittings and
Correct, light fittings, plumbing, sanitation and sanctions ಅದೆಲ್ಲ ಸೇರಿ, So ಎಲ್ಲ ಇನ್ಕ್ಲೂಡೆಡ್.
okay okay. Okay. Right.
ಅದೇ ನಾವು ರೀಕ್ಲೇಮ್ಡ್ ಮೆಟೀರಿಯಲ್ಸ್ ಯೂಸ್ ಮಾಡುವಾಗ ಅಲ್ಲಿ ಲೈಕ್ ಡೋರ್ಸ್ನಲ್ಲಿ ನಮಗೆ ಕಡಿಮೆ ಆಗಿದೆ, ಕೆಲವು ಟೈಲ್ಸ್ನಲ್ಲಿ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಸೊ ಆ ಥರ ಅಲ್ಲಿ ಸೇವಿಂಗ್ಸ್ ಬಂದಿದೆ.
ನಿಜ.
ಸೊ ಬಟ್ ಕೆಲವು ಜಾಗನಲ್ಲಿ ಎಕ್ಸ್ಟ್ರಾನೂ ಆಗಿದೆ.
ಹ್ಮ್ hmm
ಸೊ ಅದು ಬ್ಯಾಲೆನ್ಸ್ ಔಟ್ ಆಗುತ್ತೆ. So approximately about forty lakhs ಆಗಿದೆ.
okay. ಬಹಳ ಸುಂದರವಾದಂಥ ಮನೆಯನ್ನ ನಮ್ಮ ವೀಕ್ಷಕರಿಗೆ ನೀವು ಹೋಮ್ ಟೂರ್ಗೋಸ್ಕರ ತೆರೆದಿಟ್ರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you, thank you so much.
ಧನ್ಯವಾದಗಳು.
<laughs> ನೀವು ಇದು ಮಾಡ್ತಾ ಇರೋದು is a very good cause, ಯಾಕಂದರೆ ಎಜುಕೇಟಿಂಗ್ ಪೀಪಲ್ ಅಬೌಟ್ ಈ ಥರನೂ ಬಿಲ್ಡಿಂಗ್ಸ್ ಮಾಡ್ಬೋದು, ಮನೆಗಳು ಕಟ್ಬೋದು, ಅದೆಲ್ಲ ಎಜುಕೇಟ್ ಮಾಡೋದು ಬೇರೆ, ಪ್ರಮೋಷನ್ಗೆ ಮಾಡೋದು ಬೇರೆ. So since your intent is to spread it to more and more people, ನಾವು ಅದೇ ಇಂಟೆನ್ಷನ್ನಿಂದ ಈ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕನ್ಸ್ಟ್ರಕ್ಷನ್ನಲ್ಲಿ we can make it as eco friendly as possible ಅಂತ is our intent.
Okay. Hmm.
So ಅದನ್ನು ಇಲ್ಲಿ we have try to showcase, and through your channel hopefully we'll reach more and more people.
Okay. Thank you very much.
Thank you so much.